ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾವು KT Halli ಹೊರಟಿದ್ದೀವಿ, ನಾನು ನಮ್ಮ ಮನೆಯವರು. ನೀವು ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡಿರ್ಬೋದು, ಒಂದು ವೀಡಿಯೋದಲ್ಲಿ ನಮ್ಮ ಅಮ್ಮ ಅವ್ರದ್ದು ಗದ್ದೆ ಪೈರು ನಾಟಿ ಮಾಡೋಕ್ಕೆ ಬಂದಿದ್ರಲ್ಲ. ಸೊ ಆ ಆಂಟಿಗೆ ಮಕ್ಳು ಯಾರೂ ಇಲ್ಲ ಅಂತಂದೇಳಿ, ಅಂದರೆ ಅವ್ರೇನು ಹೇಳ್ಕೋಬೇಕು ಅಂತ ಹೇಳ್ಕೊಳ್ಳಿಲ್ಲ. ಸೊ ನಾನು ಹಂಗೆ ಮಾತಿನ ವಿಷಯದಲ್ಲಿ ಮಾತಾಡ್ತಾ ಹಾಗೆ ನಿಮಗೆ ಮಕ್ಳು ಎಷ್ಟು ಜನ ಅಮ್ಮ ಅಂತ ಕೇಳಿದೆ. ನನಗೆ ಮಕ್ಳು ಯಾರೂ ಇಲ್ಲಮ್ಮ, ನಿಮ್ಮಂಥವ್ರೇ ನನ್ನ ಮಕ್ಕಳು, ಸೊ ನನಗೆ ಮಕ್ಕಳೇ ಆಗಿಲ್ಲ ಅಂತ ಅಂದರು. ನನಗೆ ಯಾಕೋ ಒಂಥರ ಟಚ್ ಆಯಿತು ಹಾರ್ಟಿಗೆ. ಸೊ ಆ ರೀತಿ ಅನ್ಬೇಡ್ರಿ, ನಾನೇ ನಿಮ್ಮ ಮಗಳು ಅಂತ ತಿಳ್ಕೊಳ್ರಿ ಅಂತಂದು ಹೇಳಿದೆ. ಸರಿ ನಮ್ಮ ಆಯಿತು ಅಂದರು. ಸುಮ್ಮನೆ ಮಗಳಲ್ಲ, ನಾನು ನಿಜವಾಗ್ಲೂ ಮಗಳು ಅಂತಂದು ತಿಳ್ಕೊಳ್ರಿ. ನಾನು ತಪ್ಪದೆ ನಿಮ್ಮ ಊರಿಗೆ ಬಂದು ನಿಮ್ಗೊಂದು ಸ್ಯಾರಿ, ನನ್ನ ಕೈಲಿ ಏನಿದ್ರೆ ಅದರಲ್ಲಿ ಸ್ಯಾರಿ ತೊಗೊಂಡು ಅರಿಶಿನ ಕುಂಕುಮ ಬಳೆ ಈ ರೀತಿ ಮಗಳಾಗಿದ್ರೆ ಕೊಡ್ತಾ ಇದ್ಲಲ್ಲ, ಅದಕ್ಕೋಸ್ಕರ ಆ ತೃಪ್ತಿಗೆ ನಾನೊಂದು ಸಾರಿ ಬಂದುಬಿಟ್ಟು ನಿಮ್ಮ ಮನೆಗೆ ನಾನು ಈ ರೀತಿ ಕೊಟ್ಟು ಬರ್ತೀನಿ ಅಂತ ಹೇಳಿದ್ದೆ. ಹಾಂ ಸರಿ ನಮ್ಮ ಆಯಿತು ಬಾ, ನೀನೇ ನನ್ನ ಮಗಳು, ನಿನ್ನ ನನ್ನ ಹೆಸರು ಕೇಳಿದ್ರು ಪದ್ಮ ಅಂತ ಹೇಳಿದೆ, ಪದ್ಮನೇ ನನ್ನ ಮಗಳು ಅಂತಂದು ಹೇಳಿದ್ರು. ಸೊ ಯಾಕೋ ನನಗೊಂಥರ ಅನ್ನಿಸ್ತು. ಸೊ ವಯಸ್ಸಲ್ಲಿ ಕಷ್ಟಪಡ್ತಿದ್ರಲ್ಲ, ಸೊ ಅಂದರೆ ನಮ್ಮಪ್ಪ ನಮ್ಮಮ್ಮನೂ ಕಷ್ಟಪಡ್ತಾರೆ, ಆದರೆ ಮಕ್ಕಳಿದ್ದಾರೆ ಅನ್ನೋದು ಒಂದು ನೆಮ್ಮದಿ ಮನಸ್ಸಿಗಿರುತ್ತೆ ಅವರಿಗೆ. ಸೊ ಎಲ್ಲ ಸುತ್ತಮುತ್ತ ಮನೆಗಳಲ್ಲೆಲ್ಲ ಮಕ್ಕಳು ಹಬ್ಬದಲ್ಲಿ ಬರೋದು ಕಲಿಯೋದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಮನೆಯಲ್ಲಿ ಮಕ್ಕಳೇ ಇಲ್ಲ ಅಂದರೆ ಅದ್ರ ಪೇಯ್ನ್ ಯಾವ ರೀತಿ ಇರುತ್ತೆ, ತಾಯ್ತನೇ ನೋಡಿಲ್ಲಲ್ಲ ಅವರು. ಸೊ ಹಂಗಾಗಿ ನನಗೆ ಯಾಕೋ ಒಂಥರ ಅವಾಗಿಂದ ಒಂಥರ ಮನಸ್ಸಿಗೆ ನೋವು ಅನ್ನಿಸ್ತಾ ಇತ್ತು, ಹೋಗಲೇಬೇಕು ಕೊಡಲೇಬೇಕು ಅಂತ ನಾನು ಯುಗಾದಿ ಹಬ್ಬಕ್ಕೆ ಕೊಡೋಣ ಅಂತಂದು ಹೇಳ್ಬಿಟ್ಟು ಸ್ಯಾರಿ ತಂದಿದ್ದು. ನಾನು ಆಗಲೇ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ರೀತಿ ಬೇರೆ ಒಬ್ರು ಕೊಡಬೇಕು ನಾನು, ಸೊ ಅವಾಗ ಹೇಳ್ತೀನಿ ಅಂತ ಅದೇ ಸ್ಯಾರಿನೇ ಇವತ್ತು ತಗೊಂಡು ಹೋಗ್ತಾ ಇದ್ದೀನಿ ಅವರಿಗೆ. ನಾನು ಯುಗಾದಿ ಹಬ್ಬಕ್ಕೆ ಕೊಡಬೇಕು, ಹಬ್ಬದಲ್ಲಿ ನಮ್ಮ ಅಮ್ಮನಿಗೂ ತೊಗೊಂಡೆ ಅವ್ರಿಗೂ ತೊಗೊಂಡೆ. ಆದರೆ ನನಗೆ ಹಬ್ಬ ಇನ್ನೊಂದು 3 ಡೇಸ್ 4 ಡೇಸ್ ಇತ್ತು ಅನ್ಬೇಕಾದ್ರೆ ಗಾಡೀಲಿ ಬಿದ್ದುಬಿಟ್ವಲ್ಲ, ಸೊ ಫ್ರ್ಯಾಕ್ಚರ್ ಆಗೋಯ್ತು. ಹಂಗಾಗಿ ಓಡಾಡಲೇಬಾರ್ದು ಅಂತ ಹೇಳಿದ್ರಲ್ಲ ಡಾಕ್ಟ್ರು, ಕಟ್ಟಾಕ್ಸ್ಬಿಟ್ಟು ನಾನು ಒಂದು 15 ದಿನ ರೆಸ್ಟ್ ಮಾಡಿಬಿಟ್ಟೆ. ಸೊ ಇವತ್ತು ಅವ್ರೂರಲ್ಲಿ ರಾಮನವಮಿ ಹಬ್ಬ ಅಂತಂದು ಹೇಳಿದ್ರು. ನಮ್ಮ ಎದುರುಗಡೆ ಮನೆಯಲ್ಲೇ ಅಂಗನವಾಡಿ ಟೀಚರ್ ಇದ್ದಾರಲ್ಲ, ನಮ್ಮ ಅಂಗನವಾಡಿ ಟೀಚರ್ ನಮ್ಮ ಅತ್ತೆ ಆಗಬೇಕು ಅವರು. ಸೊ ಅವರು ಗಂಡನ ಮನೆ ಅದೇ ಊರೇನೆ. ಸೊ ಹಂಗಾಗಿ ನನಗೆ ಹೇಳಿದ್ರು ಹಬ್ಬದ ದಿನ ಹೋಗೋಣ ಕೊಟ್ಟು ಬರೋಣ, ಚೆನ್ನಾಗಿರುತ್ತೆ, ಅವರು ಮನೆ ಹತ್ರ ಇರ್ತಾರೆ. ಯಾಕಂದರೆ ಅವ್ರು ಹೇಳಿದ್ರು, ನಾವು ಡೈಲಿ ಒಂದು ದಿನನೂ ಮನೇಲಿರಲ್ಲ, ನಾವು ಡೈಲಿ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ನೀವು ನೋಡ್ಕೊಂಡು ಬರಬೇಕು ಬರೋದಾದ್ರೆ ಅಂತ ಅಂದರು. ಸೊ ಹಂಗಾಗಿ ಈಗ ಹಬ್ಬ ಅಂದರೆ ಎಲ್ಲರೂ ಇರ್ತಾರೆ ಮನೆಯಲ್ಲಿ. ಅದು ಸಂಜೆ ಟೈಮಲ್ಲೇ ಹೋಗ್ತಾ ಇದ್ದೀನಿ. ಟೈಮ್ ಬಂದು 5 ಗಂಟೆ ಆಗಿದೆ ಈಗ. ಸೊ ಈಗ ಹೋದರೆ ತಪ್ಪದೇ ಇರ್ತಾರೆ. ಸೊ ಕೆಲ್ಸಕ್ಕೆ ಹೋಗಿದ್ರು ಮಧ್ಯಾಹ್ನದಷ್ಟರಲ್ಲಿ ಮನೆಗೆ ಬಂದು ಈಗ ಹಬ್ಬ ಆದರೂ ಮಾಡ್ತಾ ಇರ್ತಾರೆ ಅಂತಂದು ಒಂದು ಇದ್ರ ಮೇಲೆ ಈಗ ಹೊರಟಿದ್ದೀನಿ. ಸೊ ನಾನೇನು ಗ್ರ್ಯಾಂಡಾಗೇನು ರೆಡಿ ಆಗಿಲ್ಲ, ಸಿಂಪಲಾಗಿ ಈ ಟಾಪು ನೀವು ತುಂಬ ವೀಡಿಯೋಸಲ್ಲಿ ನೋಡಿರ್ತೀರ ಆಗಲೇ. ಈ ಟಾಪ್ ಹಾಕ್ಕೊಂಡು ಈಗ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಸ್ಯಾರಿನೂ ಎಲ್ಲ ತೊಗೊಂಡಿದ್ದೀನಿ. ಅರಿಶಿನ ಕುಂಕುಮ ಬಳೆ, ಹಸಿರು ಬಳೆ ತಗೊಂಡಿದ್ದೀನಿ, ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ, ಹೂವು ಮಲ್ಲಿಗೆ ಹೂವು ತೊಗೊಂಡಿದ್ದೀನಿ, ಅದು ಸ್ಯಾರಿ ತೊಗೊಂಡಿದ್ದೀನಿ. ಸ್ಯಾರಿ ಕಾಸ್ಟ್ ಎಲ್ಲ ಹೇಳೋದೇನು ಬೇಡ, ಸುಮ್ಮನೆ ಏನಕ್ಕೆ. ಸ್ವಲ್ಪ ಜನಕ್ಕೆ ಓ ಪರವಾಗಿಲ್ಲ ಒಳ್ಳೇದೇ ತಗೊಂಡಿದ್ದೀರಾ ಅಂತೀರ, ಸ್ವಲ್ಪ ಜನ ಇರ್ತಾರೆ ಅಂಥವ್ರು ಓ ಏನೋ ಅದೇನೋ ತಗೊಳ್ಳೋದು ಅಂತಂದು ಹೇಳ್ತಾರೆ. ಅದಕ್ಕೆ ಕಾಸ್ಟೆಲ್ಲ ಹೇಳೋಕ್ಕೋಗಲ್ಲ, ಅದು ಪ್ರೀತಿಯಿಂದ ಕೊಡೋ ಅಂಥದ್ದು. ಸೊ ಅವ್ರು ತಗೊಳ್ಳೋ ಅಂಥದ್ದು ಇಬ್ರಿಗೂ ಖುಷಿ ಇರುತ್ತೆ, ನನಗೂ ಖುಷಿ ಇರುತ್ತೆ, ಅವ್ರು ತಗೊಳ್ಳೋರ್ಗೂ ಖುಷಿ ಇರುತ್ತೆ.
ಏನಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಸೊ ನನ್ನ ಒಳ್ಳೆ ರೀತಿಯಲ್ಲಿ ಬಯಸೋರು ತುಂಬ ಜನ ಇದ್ದೀರಾ ವೀಡಿಯೋಸ್ ನೋಡ್ಕೊಂಡು. ಸೊ ಅಂಥವ್ರಿಗೋಸ್ಕರ ನಾನು ಅಂದರೆ ನನ್ನ ಡೈಲಿ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳೇಬೇಕು. ಇವತ್ತು ಹೋಗ್ತಾ ಇದ್ದೀನಿ ಅವ್ರ ಮನೆಗೆ, ಅದಕ್ಕೋಸ್ಕರ ಶೇರ್ ಮಾಡ್ಕೊತ ಇದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಶೇರ್ ಮಾಡಿ ವಿಡಿಯೋನ, ಅವರು ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲಿಪ್ಸ್ಟಿಕ್ ಏನು ಹಾಕಿಲ್ಲ, ಲಿಪ್ ಬಾಮ್ ಹಾಕಿದ್ದೀನಿ. ಸ್ವಲ್ಪ ತುಟಿ ನಂದು ಏನಾಗುತ್ತೆ ಲಿಪ್ಸ್ ಅಂದರೆ ಡ್ರೈ ಆಗುತ್ತೆ, ಬೇಗ ಒಣಗುತ್ತೆ. ಸೊ ಹಂಗಾಗಿ ಈ ರೀತಿ ಲಿಪ್ ಬಾಮು ಇಲ್ಲ ಲಿಪ್ ಕೇರು ಹಾಕ್ತಾ ಇರ್ತೀನಿ ಹೊರಗಡೆ ಹೋಗಬೇಕು ಅಂದರೆ. ಮನೇಲಿದ್ದರೆ ವ್ಯಾಸ್ಲಿನ್ ಹಚ್ತಾ ಇರ್ತೀನಿ ಅಷ್ಟೇ. ಸೊ ಹಂಗಾಗಿ ಈಗ ರೆಡಿ ಆದೆ, ಅದೆಲ್ಲ ಜೋಡಿಸ್ಕೊಂಡೆ ತಗೊಂಡೋಗೋಣ ಅಂತಂದು. ಸೊ ನಿಮಗೆ ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ಬೋದು. ಸ್ಯಾರಿ ತುಂಬ ಇಷ್ಟ ಆಯಿತು. ಇದು ಸ್ಯಾರಿ ಚೆನ್ನಾಗಿರೋದು ನೋಡಿ ರೋಜನೂ ಒಂದು ತೊಗೊಂಡ್ಲು. ಮತ್ತೆ ಒಂದು ವೀಕ್ ಆದಮೇಲೆ ಶಾಪ್ ಹೋಗ್ಬಿಟ್ಟು ಇದೇ ಸ್ಯಾರಿ, ಇದೇ ಪೀಸ್ದೇ ಇನ್ನೂ ಒಂದು 7-8 ಪೀಸ್ ಇತ್ತು ಸ್ಯಾರಿದು, ಹಾಗಾಗಿ ತೊಗೊಂಡ್ಲು. ನಾನು ಆಗಲೇ ಆ ವಿಡಿಯೋದಲ್ಲಿ ನೀಟಾಗಿ ಬಿಚ್ಚಿಬಿಟ್ಟು ಸುಮ್ಮನೆ ಹಿಂಗೆ ಮೇಲೆ ಎಲ್ಲ ತೋರಿಸೀನಿ ಯಾವ ರೀತಿ ಇದೆ ಏನು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಸೇಮ್ ಇಲ್ಲಿ ಕ್ಯಾಟ್ಲಾಕ್ ಇದೆಯಲ್ಲ, ಸೇಮ್ ಇದೇ ರೀತಿಯೇ ಇದೆ ಸ್ಯಾರಿ, ಚೆನ್ನಾಗಿದೆ. ಅವರು ಸ್ವಲ್ಪ ಬಿಸಿಲಲ್ಲೆಲ್ಲ ಕೆಲಸ ಮಾಡಿ ಬ್ಲ್ಯಾಕ್ ಇದ್ದಾರೆ, ಹಂಗಾಗಿ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲೋ ಅಂದರೆ ಫುಲ್ಲು ಎಲ್ಲೋ ಬರಲ್ಲ, ಇದು ತುಂಬ ಲೈಟಾಗಿ ತುಂಬ ಚೆನ್ನಾಗಿದೆ. ಇದು ಸ್ಕೈ ಬ್ಲೂ ಕಲರ್ ಬರುತ್ತೆ ಬಾರ್ಡ್ರೂ ಮತ್ತು ಬ್ಲೌಸು ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ, ಸಾಫ್ಟಾಗೂ ಇದೆ ಸ್ಯಾರಿ. ಹೂವು ತೊಗೊಂಡಿದ್ದೀನಿ ನೋಡಿ, ಬಳೆ ತೊಗೊಂಡಿದ್ದೀನಿ, ಅರ್ಶಿನ ಕುಂಕುಮ ತೊಗೊಂಡಿದ್ದೀನಿ, ಸ್ಯಾರಿ ತೊಗೊಂಡಿದ್ದೀನಿ ಅಷ್ಟೇ. ಸೊ ಈಗ ಇದನ್ನು ಒಂದು ಕವರ್ಗೆ ಪ್ಯಾಕ್ ಮಾಡ್ಕೊಬಿಟ್ಟು ಹೊರಡೋಣ. ಕವರಲ್ಲಿ ಇಟ್ಕೊಬಿಡೋಣ, ಮತ್ತೆ ಆ ಬಾಕ್ಸ್ ಎಲ್ಲಿ ಇಟ್ಕೊಂಡು ಹಿಂಗೆ ಓಡಾಡ್ತಾ ಇದ್ರೆ ಕವರಲ್ಲಿ ಇಟ್ಕೊಬಿಟ್ರೆ ಸೇಫಾಗಿರುತ್ತೆ ಕವರಲ್ಲಿ ಇಟ್ಕೊಂಡ್ರೆ. ಅದಕ್ಕೆ ಅಲ್ಲಿಗೆ ಹೋಗೋವರೆಗೂ ಹಂಗಿರಲಿ, ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನಿಮಗೆ ಶೇರ್ ಮಾಡ್ಕೊತೀನಿ. ಸೊ ಇನ್ನೊಂದು ಎದುರುಗಡೆ ಮನೆ ನಮ್ಮ ಅತ್ತೆ ಇದ್ದಾರೆ ಅನ್ನಲ್ಲ, ಅವ್ರ ಅಣ್ಣ ನನಗೆ ವಿಡಿಯೋದಲ್ಲೇನು ಮತ್ತೆ ದುಡ್ಡು ಕೊಟ್ಟಿದ್ದಾರೆ, ಕೊಟ್ಬರಮ್ಮ ಅಂತಂದು ಹೇಳ್ಬಿಟ್ಟು. ಅಲ್ಲಿ ಅವ್ರ ಮನೆ ಇರೋದು KTLಲ್ಲಿದೆ, ನಾನು ಅಲ್ಲೂ ಹೋಗ್ಬಿಟ್ಟು ಅವ್ರಿಗೆ ಕೊಡ್ತೀನಿ. ಇದು ಸಪ್ರೇಟಾಗಿ ಇಟ್ಕೊಳ್ಳೋಣ, ಎಲೆ ಮಾತ್ರ ಸಪ್ರೇಟ್ ಕವರ್ಗೆ ಹಾಕ್ಕೊಂತೀನಿ. ಇನ್ನೇನು ಹೊರಡೋಣ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಗಾಡಿ ಎಲ್ಲ ಈಚೆ ಕಡೆ ಇಟ್ಟಿದ್ರು. ಅದು ಏನು ಮಾಡಿದಾರೆ ಅಂದರೆ ಒಂದು ಮುಳ್ಳು ಸಿಕ್ಕಿದೆ ಎಲ್ಲೋ, ಆ ಮುಳ್ಳುನ ಬಾಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರು. ಅದು ಹೆಂಗೋಯ್ತಾ ಗಂಟ್ಲಿಗೆ ಹೋಗಿದೆ ಆ ಮುಳ್ಳು ನಮ್ಮ ಮನೆಯವರಿಗೆ. ಏನಾದರೂ ಒಂದು ಈ ಥರ ಮಾಡ್ಕೊತಾ ಇರ್ತಾರೆ. ನಿಜ ಎಷ್ಟು ನಕ್ಕಿದ್ದೀನಿ ಆ ಟೈಮಲ್ಲಿ. ಸೊ ನಾನು ಅದು ವೀಡಿಯೋ ಮಾಡ್ಕೊಳ್ಳಿಲ್ಲ, ಎಲ್ಲ ಕ್ಲಿಯರ್ ಆದಮೇಲೆ ನೆನಪಾಯ್ತು, ಅಯ್ಯೋ ವೀಡಿಯೋ ಮಾಡ್ಬೇಕಾಯ್ತು ಚೆನ್ನಾಗಿರೋದು ಅಂತ ಅನ್ನಿಸ್ತು. ಆ ರೀತಿ ಏನಾದರೂ ಒಂದು ಆ ಥರ ಒಂದು ಕಡ್ಡಿ ಇಟ್ಕೊಳ್ಳೋದು ಬಾಯಲ್ಲಿ, ಇಲ್ಲ ಒಂದು ಪಿನ್ ಇಟ್ಕೊಳ್ಳೋದು, ಈ ಥರ ಚಿಕ್ಕ ಮಕ್ಳು ಮಾಡ್ಕೊಳ್ಳಲ್ಲ ಆ ರೀತಿ ಮಾಡ್ತಾ ಇರ್ತಾರೆ. ಅದು ಗಂಟ್ಲಿಗೆ ಹೋಗಿದೆ ಫುಲ್ಲು ಒಂಥರ ಏನೇನೋ ಮಾಡಿ ತಕ್ಕೊಬಿಟ್ರು ಬತ್ತೀಯೋ ಈಚೆ ಕಡೆ. ನಾನೇನಾದರೂ ಒಳಗಡೆ ಹೋಗಿದ್ರೆ ಏನು ಮಾಡಬೇಕಾಗಿತ್ತಪ್ಪ, ನೀನು ಬರೀ ಇಂಥವೇ ಮಾಡ್ತೀಯ ಅಂದರೆ ನಗ್ತಾವ್ರೆ. ಸುಮ್ಮನೆ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ನಗ್ತಾನೆ ಇದ್ರು ಅವ್ರ ಊರಿಗೆ ಹೋಗೋರ್ಗು. ಇಷ್ಟಕ್ಕೂ ಯಾವ ಊರಿಗೆ ಏನು ಅಂತ ನಿಮ್ಗೆ ಹೇಳಿಲ್ವಲ್ಲ, ಸೊ ಈಗ ಹೇಳ್ತೀನಿ ನೋಡಿ. ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೂ ಹೇಳಿದ್ದೀನಿ, ಆದರೆ ಅದೇ KT ಹಳ್ಳಿ ಅಂತ ನಮ್ಮ ಪಾವಗಡ ಸೈಡ್ ಸುತ್ತಮುತ್ತ ಹಳ್ಳಿಯವ್ರಿಗೆ, ಊರವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ KT ಹಳ್ಳಿ. ಸೊ ಅಲ್ಲಿಗೆ ಹೋಗ್ತಾ ಇರುವಂಥದ್ದು ಇವತ್ತು ನಾವು. ನಮ್ಮೂರಿಂದ ಈಗ ಹೊರಟ್ವಿ. ಸೊ ಅಲ್ಲಿ ಆಂಟಿ ನಮಗೆ ಇದು ಪೈರು ನಾಟಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ರು ಗದ್ದೆಗೆ ನಮ್ಮಮ್ಮ ಅವ್ರದ್ದು. ಸೊ ಅವಾಗ ಸುಮ್ಮನೆ ಮಾತಿನ ವಿಷಯಕ್ಕೆ ಹಂಗೆ ಮಾತಾಡ್ತಾ ಇದ್ವಲ್ಲ, ಸೊ ತುಂಬ ಚೆನ್ನಾಗಿ ಮಾತಾಡೋರು ಅವರು ವೀಡಿಯೋಗೆಲ್ಲನೂ. ಸೊ ನಾವು ವೀಡಿಯೋ ಕವರ್ ಮಾಡ್ತೀವಿ, ಮಾತಾಡ್ತೀರಾ ನನ್ನ ಜೊತೆ ಅಂದರೆ, ಓ ಅದರಲ್ಲಿ ಏನೈತೆ ತಗ ಮಾತಾಡ್ತೀನಿ, ಆದರೆ ನನಗೆ ಅಡಿಕೆಲೆಗೆ ದುಡ್ಡು ಕೊಡಬೇಕು, ಮತ್ತು ಈ ರೀತಿ ಎಲ್ರಿಗೂ ಒಂದು 100-100 ರೂಪಾಯಿ ಕೊಡ್ಬೇಕು ನಮಗೆ ಅಂತ ಅಂದರು. ನಾನು ಅಷ್ಟೊಂದು ಅಮೌಂಟ್ ತಂದಿಲ್ಲ, ಹೊಲ್ದತ್ರ ಬರ್ತೀವಿ ಅಂತ. ಅಡಿಕೆಲೆಗೆ ಅಂತ ಹೇಳ್ಬಿಟ್ಟು ಒಂದು 200 ರೂಪಾಯಿ ಕೊಡ್ತೀವಿ ಅಂತಂದೇಳಿ ಅವತ್ತು ಕೊಟ್ಟಿದ್ವಿ. ಅಡಿಕೆಲೆಲ್ಲ ತಗೊಳ್ರಿ ಎಲ್ರೂ ಅಂತ ಒಂದು 5 ಜನ ಬಂದಿದ್ರು. ಸರಿ ಅಂತಂದೇಳಿ ಹಂಗೆ ಮಾತಾಡ್ತಾ ಇದ್ರೆ ಅವಾಗ ಅವ್ರೇನಂದ್ರಂದ್ರೆ, ನಾನು ಏನಂದ್ರೆ ತುಂಬ ಚೆನ್ನಾಗಿ ಮಾತಾಡ್ತೀಯಮ್ಮ, ನಿನ್ನ ಮಕ್ಳೆಷ್ಟು ಜನ ಅಂತ ಕೇಳಿದೆ ಅಷ್ಟೇ. ಅವಾಗ ಅವರು ಇಲ್ಲಮ್ಮ ನನಗೆ ಮಕ್ಕಳಿಲ್ಲ, ಮದುವೆ ಆದಾಗಿಂದ ಅಷ್ಟೇ ನನಗೆ ಮಕ್ಕಳಿಲ್ಲ ಅಂತಂದು ಹೇಳಿದ್ರು. ಹೌದಾ ಆಯಿತು, ಬೇಜಾರು ಮಾಡ್ಕೋಬೇಡ, ನಾನೇ ನಿನಗೆ ಮಗಳು ಅಂತ ತಿಳ್ಕೊ ಅಂದರೆ, ಇಲ್ಲ ಊರಿನ ಜನ ಎಲ್ಲರೂ ನನ್ನ ಮಕ್ಕಳೇ, ಏನು ದೇವ್ರು ಕೊಟ್ಟಿರೋ ಮಕ್ಕಳೇ ಇವರೆಲ್ಲ ಅಂತ ಅಂದರು ಅವರು. ಸೊ ಅದಕ್ಕೆ ಅಂತ ಇಲ್ಲ ನಾನು ನಿನ್ನ ಮಗಳೇ, ಒಂದು ಪಕ್ಕ ಒಂದು ಟೈಮ್ ಬಂದು ನಿಮಗೆ ಸೀರೆ ಎಲ್ಲ ಕೊಟ್ಬಿಟ್ಟು ಬರ್ತೀನಿ ನೋಡ್ಕೊಳ್ಳಿ ಅಂತಂದು ಹೇಳಿದೆ. ಅವರು ನೀನು ಬಂದಂಗೆ ನಾನು ಇಸ್ಕೊಂಡಂಗೆ ಬಿಡು ಅಂತ ಅಂದರು. ಸರಿ ಇಲ್ಲ ಬರ್ತೀನಿ ಅಂತಂದೇಳಿ ಯುಗಾದಿ ಹಬ್ಬಕ್ಕೆ ತೊಗೊಂಡು ಬಂದೆ ಸ್ಯಾರಿ. ಅದು ನಾನು ಬಿದ್ದುಬಿಟ್ಟು ಹೋಗೋಕ್ಕಾಗಲಿಲ್ಲ. ಸೊ ಈಗ KT ಹಳ್ಳಿಗೆ ಬಂದ್ವಿ ನೋಡಿ, ಇವಾಗ ಟೈಮ್ ಬಂದಿದೆ ನಮಗೆ ಹೋಗಬೇಕು ಅಂತ. ಸೊ ಇಲ್ಲಿ ಸ್ಟಾರ್ಟಿಂಗ್ ನಾವು ಬಂದು ಈಗ ಮನೆ ತೋರಿಸ್ತಾ ಇರೋದು ನಮ್ಮ ಅತ್ತೆಯವ್ರ ಮನೆ ಇದು. ಇಲ್ಲಿ ನಮಗೆ ರಿಲೇಷನ್ಸ್ ಇದ್ದಾರೆ, ಅಂಗನವಾಡಿ ಟೀಚರ್ ಅಂತ ಹೇಳಿದ್ನಲ್ಲ ನಮ್ಮ ಮನೆ ಮುಂದೆನೆ. ಸೊ ಅವ್ರ ಮನೆಯೇ ಇದು, ಅಂದರೆ ಗಂಡನ ಮನೆ ಇದು. ಅಲ್ಲಿ ಮನೆ ನಮ್ಮ ಮನೆ ಮುಂದೆ ಇದ್ದಿದ್ದು ತವ್ರ ಮನೆ ಅಂತಂದು. ಅದಕ್ಕೋಸ್ಕರ ಈಗ ನಾವು ಬಂದಿದ್ದು ಅವ್ರ ಮನೆಗೆ ಬಂದ್ಬಿಟ್ಟು ಈಗ ಕಡುಬು ಎಲ್ಲ ತಿಂದು ನೆಕ್ಸ್ಟ್ ನಾವು ಹೊರಟಿದ್ದು ಆ ಆಂಟಿನ ಹುಡ್ಕೊಂಡು, ಈರಕ್ಕ ಅಂತಂದೇನೋ ಇವ್ರ ಹೆಸರು, ಹೌದು ಈರಕ್ಕ. ಅಲ್ಲೆಲ್ಲರೂ ಕೇಳಿದ್ವಿ, ಮನೇನ ಹೇಳಿದ್ರು. ಆದರೆ ಈ ಆಂಟಿನ ಹುಡ್ಕೋದು ತುಂಬ ಕಷ್ಟ ಆಯಿತು. ಸುಮಾರು ಅಂದರೆ 1 ಅವರ್ ಅಷ್ಟು ನಾವು ಹುಡ್ಕಾಡಿದ್ವಿ. ದೇವಸ್ಥಾನದೊಳಗೆ ಸೇರ್ಕೊಬಿಟ್ಟಿದ್ದಾರೆ ಹೋಗಿ. ಭಾಳ ಜನ, 2-3 ಊರು ಜನ ಸೇರಿಬಿಟ್ಟು ಇಲ್ಲಿ ಶ್ರೀರಾಮನವಮಿ ಹಬ್ಬ ಮಾಡ್ತಾವ್ರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಆದರೆ ದೇವಸ್ಥಾನ ಹತ್ರ ಹೋಗೋಕ್ಕಾಗಲಿಲ್ಲ, ಭಾಳ ಇದು ಜನ ಅಷ್ಟೊಂದು ಜನ ಇದ್ದರು, ಅದಕ್ಕೋಸ್ಕರ ಹೋಗೋಕ್ಕಾಗಲಿಲ್ಲ. ಈ ಆಂಟಿನೇ ನೋಡಿ ನಾನು ಹೇಳಿದ್ದು. ಸೊ ಇವರಿಗೆ ಆ ಕಲರ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಸೆಲೆಕ್ಷನ್ ಮಾಡ್ಕೊಂಡು ಆ ಕಲರ್ ತೊಗೊಂಡಿದ್ದೀನಿ. ಅದು ಚೆನ್ನಾಗಿದ್ದಕ್ಕೆ ರೋಜನೂ ಒಂದು ತೊಗೊಂಡು ಬಂದವಳು, ಅದೇ ಕಲರ್ ಕಾಂಬಿನೇಷನಲ್ಲೇ ಸೇಮು. ನನಗೆ ಈ ಸ್ಯಾರಿ ಆ ಆಂಟಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಬಂದೆ. ಹಾಗೆ ಇವರು ಒಬ್ಬರೇನಂತೆ ಇರೋದು. ಸೊ ಹಂಗಾಗಿ ಈ ಹುಡುಗಿ ತಮ್ಮನ ಮಗಳು, ಅಣ್ಣನ ಮಗಳ ತಮ್ಮನ ಮಗಳು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಒಟ್ಟಿನಲ್ಲಿ ತಮ್ಮನ ಮಗಳಿರ್ಬೋದು ಅಂತ ಅಂದ್ಕೊಂಡೆ. ಹಾಗೆ ಇವರು ನನಗೆ ಬಂದಿದ ತಕ್ಷಣ ನೀರು ಕೊಟ್ಟರು ಕುಡಿಯೋದಕ್ಕೆ, ಅರಶಿನ ಕುಂಕುಮ ಕೊಟ್ಟರು. ನಾನು ಅರಶಿನ ಕುಂಕುಮ ತಗೊಂಡು ಈಗ ಅವ್ರನ್ನ ಕೂರಿಸ್ಬಿಟ್ಟು ನಾನು ಅರಶಿನ ಕುಂಕುಮ ಕೊಟ್ಟು ಸೊ ಇವರಿಗೆ ನಾನು ತಂದಿರೋವಂಥ ಸ್ಯಾರಿ ಕೊಡೋಣ ಅಂತ. ಸೊ ತುಂಬ ಖುಷಿ ಅನ್ನಿಸ್ತು ಅವ್ರು ಸಿಕ್ಕಿದ ತಕ್ಷಣ. ನಾವು ಹಂಗೆ ಹುಡ್ಕೋಣ ಅಂತ ದೇವಸ್ಥಾನ ಹತ್ರ ಹೋದರೆ ಹಂಗೆ ವೀಡಿಯೋ ನೀವು ನೋಡಿದ್ರಲ್ಲ, ಸೊ ಹಂಗೆ ವೀಡಿಯೋದಲ್ಲಿ ಪ್ರತ್ಯಕ್ಷ ಆಗಿಬಿಟ್ರು. ಓ ಇಲ್ಲೇ ಬಂದರು ಅಂತ ಕರ್ಕೊಂಡು ಬಂದು ಈಗ ಕೊಡ್ತಾರೆ ಅಂಥದ್ದು. ಇವ್ರ ಮನೆ ಹತ್ರನೇ ಬಂದು ಒಂದು ಹಾಫ್ ಆನ್ ಅವರ್ ಅಷ್ಟು ವೆಯ್ಟ್ ಮಾಡಿದ್ವಿ. ಈ ಹೂವು ಸುಮಾರು ಅಂದರೆ ಒಂದು 3 ದಿನದಿಂದ ಫ್ರಿಡ್ಜಲ್ಲಿ ಹಂಗೆ ಎತ್ತಿಟ್ಟಿದ್ದೆ, ಆ ಆಂಟಿಗೆ ತಗೊಂಡೋಗೋಣ ಅಂತ.
ಯುಗಾದಿ ಹಬ್ಬಕ್ಕೆ ತಂದ್ಕೊಳ್ಳೋಣ ಹಾಕೊಳ್ಳಿ ಅಂತ ಸ್ಯಾರಿ ಅಂದ್ಕೊಂಡಿದ್ದೆ. ಸೊ ಏನು ಮಾಡೋಣ, ಎಲ್ಲ ಟೈಮು ನಮ್ಮದಾಗಿರಲ್ಲ ಅಂತ ಹೇಳಿದ್ನಲ್ಲ. ಸೊ ಆಗ ಬಿದ್ದುಬಿಟ್ಟು ನಮಗೆ ಇದಾಯಿತು. ಈಗ ಬಂದು ಅವರ ರಾಮನವಮಿ ಹಬ್ಬದ ದಿನ ಊರಲ್ಲೇ ಇರ್ತಾರೆ ಅವ್ರ ಮನೆಯಲ್ಲಿ ಅಂತ ಅನ್ನಿಸ್ತು ನಮಗೆ. ಸೊ ಅದಕ್ಕೆ ಕೇಳಲಿಲ್ಲ, ಅವ್ರ ನಂಬರು ನಾವು ತೊಗೊಂಡಿರಲಿಲ್ಲ. ಹಾಗಾಗಿ ಈಗ ಬಂದು ಅವ್ರಿಗೆ ಸ್ಯಾರಿ ಕೊಟ್ಬಿಟ್ಟು ಸರಿ ಆಂಟಿ ಬರ್ತೀವಿ ಅಂತ ಬಾಯ್ ಹೇಳಿ ಈಗ ನಮ್ಮೂರಿಗೆ ಹೊರಡೋಣ ಅಂತಂದು. ಸೊ ಇಲ್ಲಿ ತುಂಬ ಜನ ಆ ಕಡೆ ಎಲ್ಲ ನಿಂತಿದ್ರು ಆ ದೇವಸ್ಥಾನ ಹತ್ರ ಹೋಗೋಕ್ಕೆ. ಭಾಳ ದೊಡ್ಡ ದೇವಸ್ಥಾನ, ಸಾರಿ, ದೊಡ್ಡದಾಗಿ ಬಂದಿದ್ದಾರೆ ಜನ ಅಂತೂ ತುಂಬ ಜನ ಬಂದಿದ್ದರು. ನಾನಲ್ಲಿ ಕವರ್ ಮಾಡಬೇಕಾಗಿತ್ತು. ನನ್ನ ಟೈಮ್ ನೋಡ್ತಾ ಇರ್ಬೋದು ನೀವು, ಆಗಲೇ ಕತ್ಲೆ ಆಗ್ತಾ ಇದೆ. ಸಂಜೆ 6:30 6:45 ಆಗ್ತಾ ಇತ್ತು. ಇನ್ನು ಕತ್ಲಾದರೆ ಅದು ರೋಡ್ ಬೇರೆ ಚೆನ್ನಾಗಿಲ್ಲ. ಈ ಕಡೆ ನಾವು ಬೆಳ್ಳಿ ಬಟ್ಲ ಮೇಲೆ ಬಂದಿದ್ದು. ಸೊ ಹಾಗಾಗಿ ಬೇಗ ಊರು ಸೇರ್ಕೊಬಿಡೋಣ ಅಂತ. ನನಗೆ ಗಾಡೀಲಿ ಬಿದ್ದಾಗಿಂದ ಸ್ವಲ್ಪ ಭಯ ಜಾಸ್ತಿ ಗಾಡೀಲಿ ಓಡಾಡೋದಕ್ಕೆ. ಹಾಗಾಗಿ ಈಗ ಊರಿಗೆ ಹೋಗ್ತಾ ಇದ್ದೀವಿ. ಇದೆಲ್ಲ ಮಣ್ಣು ರೋಡೇ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ.